ಜನತಾ ಸೇವಾ ಶಿಕ್ಷಣ ಸಂಸ್ಥೆ ಹಾಗೂ ಸಪ್ತಗಿರಿ ಆಸ್ಪತ್ರೆಯಿಂದ ದಿನಾಂಕ ಹನ್ನೊಂದರಂದು ಉಚಿತ ಹೃದಯ ರೋಗ, ನರರೋಗ, ಕ್ಯಾನ್ಸರ್, ಮೂತ್ರಪಿಂಡದ ಕಲ್ಲು ಕಾಯಿಲೆಗಳ ತಪಾಸಣೆ ಶಿಬಿರ. ಗಂಗಾವತಿ ಜನತಾ ಸೇವಾ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿ ಹಾಗೂ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಇದೇ ದಿನಾಂಕ ಹನ್ನೊಂದು ಬುಧವಾರದಂದು ಜನತಾ ಸೇವಾ ಇಂಗ್ಲಿಷ್ ಹಾಗೂ ಕಾಲೇಜಿನ ಆವರಣದಲ್ಲಿ ಹೃದಯ ರೋಗ, ನರರೋಗ, ಕ್ಯಾನ್ಸರ್, ಮೂತ್ರಪಿಂಡದ ಕಲ್ಲು ಕಾಯಿಲೆಗಳ ಉಚಿತ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ಜೆಎಸ್ಎಸ್ ಶಾಲೆಯ ಮುಖ್ಯೋಪಾಧ್ಯಾಯ ಶರಣಪ್ಪ ಹಾದಿಮನಿ ಹಾಗೂ ಕಾಲೇಜಿನ ಪ್ರಾಚಾರ್ಯ ಭೀಮಸೇನ್ ಆಚಾರ್ ಹಾಗೂ ಸಪ್ತಗಿರಿ ಆಸ್ಪತ್ರೆಯ ನಿರ್ದೇಶಕ ಶಿವರಾಮ್ ಹೇಳಿದರು. ಅವರು ಸೋಮವಾರದಂದು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಪ್ರಸ್ತುತ ವೈದ್ಯಕೀಯ ದುಬಾರಿ ವೆಚ್ಚಗಳ ಚಿಕಿತ್ಸೆಯ ಮಧ್ಯೆ ಸಮಾಜದಲ್ಲಿನ ಕಡುಬಡವರಿಗೆ ಹಾಗೂ ಮಧ್ಯಮ ವರ್ಗದ ಜನಾಂಗಕ್ಕೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಸಪ್ತಗಿರಿ ಆಸ್ಪತ್ರೆಯ ನುರಿತ ತಜ್ಞರಿಂದ ಹೃದಯ ರೋಗ, ಕ್ಯಾನ್ಸರ್, ಮೂತ್ರಪಿಂಡದ ಕಲ್ಲು ಕಾಯಿಲೆಗಳ ಉಚಿತ ತಪಾಸಣೆ ಶಿಬಿರ ಹಾಗೂ ಅಗತ್ಯ ಇರುವವರಿಗೆ ಶಸ್ತ್ರಚಿಕಿತ್ಸಾ ಶಿಬಿರವನ್ನ ನಡೆಸಲಾಗುವುದು. ಇದರ ಸದುಪಯೋಗವನ್ನ ಸಂಬಂಧಿಸಿದ ರೋಗಿಗಳು ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ಕಾಲೇಜು ಆವರಣದಲ್ಲಿ ಬೆಳಗ್ಗೆ ಹತ್ತರಿಂದ ಸಾಯಂಕಾಲ ಐದು ಗಂಟೆಯವರೆಗೆ ನೋಂದಣಿ ಹಾಗೂ ತಪಾಸಣಾ ಶಿಬಿರ ಜರುಗಲಿದ್ದು, ಅಗತ್ಯ ಇರುವ ರೋಗಿಗಳು ತಮ್ಮ ಆಧಾರ್ ಕಾರ್ಡ್ ಹಾಗೂ ಬಿಪಿಎಲ್ ಕಾರ್ಡ್ನೊಂದಿಗೆ ಆಗಮಿಸಿ ಶಿಬಿರದ ಸದುಪಯೋಗವನ್ನ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ಜೊತೆಗೆ ಈ ಹಿಂದೆ ಚಿಕಿತ್ಸೆಗೆ ಒಳಪಟ್ಟಿದ್ದಲ್ಲಿ ಅವುಗಳ ದಾಖಲೆಗಳನ್ನು ಜೊತೆಗೆ ತೆಗೆದುಕೊಂಡು ಬರತಕ್ಕದ್ದು ಎಂದು ಹೇಳಿದರು.
ಶಿಕ್ಷಣ ಸಂಸ್ಥೆ ಗಂಗಾವತಿ ವತಿಯಿಂದ ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿ ಅನೇಕ ಕಾರ್ಯಕ್ರಮಗಳನ್ನು ಹಾಕಿಕೊಳ್ತಾ ಇದೆ. ಹೋದ ವರ್ಷ ಉದ್ಯೋಗ ಮೇಳ ಅಂತ ಒಂದು ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದು, ನಿರುದ್ಯೋಗಿಗಳಿಗೆ ಉದ್ಯೋಗ ಅವಕಾಶವನ್ನು ಕಲ್ಪಿಸುವ ಒಂದು ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ವಿ. ಅದೇ ರೀತಿ ಈ ವರ್ಷವೂ ಕೂಡ ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಸೋಹನ್ ರಾಜ್ ಮೂತಾ ಸರ್ ಅವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಹಸನ್ ಮೊಹಮ್ಮದ್ ಸೊನ್ನೆಖಾನ್ ಸರ್ ಅವರು, ಕಾರ್ಯದರ್ಶಿಗಳಾಗಿರ್ತಕ್ಕಂಥ Shri doctor H L Sirigeri sir ಅವರು, ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ನರೇಶ್ ಮೂತಾ ಸರ್ ಅವರು ಮತ್ತು ಯುವ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ರಾಘವೇಂದ್ರ ಸಿರಿಗೇರಿ ಸರ್ ಅವರು, ಇವರ ಒಂದು ನೇತೃತ್ವದಲ್ಲಿ ಅನೇಕ ಕಾರ್ಯಕ್ರಮಗಳು ಹಾಕಿಕೊಳ್ತಾ ಇದ್ದು, ಈ ವರ್ಷ ನಾಳೆ ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ಒಂದು ಘನ ಸಂಸ್ಥೆಯಲ್ಲಿ ಸಪ್ತಗಿರಿ ಆಸ್ಪತ್ರೆಯ ಒಂದು ಸಹಯೋಗ ಸಹಯೋಗದೊಂದಿಗೆ ಆರೋಗ್ಯ ಶಿಬಿರವನ್ನು ಇಟ್ಕೊಂಡಿದ್ದೀವಿ. ಅಂದರೆ ಜನರಿಗೆ ಬಂದಿರತಕ್ಕ ಅನೇಕ ಕಾಯಿಲೆಗಳು, ಹೃದಯ ರೋಗ ಆಗಿರ್ಬೋದು, ನರರೋಗ ಆಗಿರ್ಬೋದು, ಆಮೇಲೆ ಕ್ಯಾನ್ಸರ್, ಮೂತ್ರಪಿಂಡ, ಮೂತ್ರಪಿಂಡದಲ್ಲಿ ಕಲ್ಲು, ಇಂಥ ಅನೇಕ ರೋಗಗಳ ಒಂದು ನಿವಾರಣೆಗಾಗಿ ಮಾರ್ಗದರ್ಶನ ಮತ್ತು ಪರಿಹಾರವನ್ನು ನೀಡಲಿಕ್ಕೆ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಇವರು ಈ ಒಂದು ಕಾರ್ಯವನ್ನು ನಿರ್ವಹಿಸಲಿದ್ದಾರೆ. ಇಲ್ಲಿ ಗಂಗಾವತಿ ಅಖಂಡ ಗಂಗಾವತಿ ತಾಲೂಕಿನ ಇಂಥ ಕಾಯಿಲೆಗಳಿರ್ತಕ್ಕಂಥವ್ರು, ನರಕ ಸಂಬಂಧ ನರರೋಗ ಒಂದು ಸಂಬಂಧಪಟ್ಟಿರ್ತಕ್ಕಂಥ ವಿಷಯ ಇರ್ಬೋದು, ಕಿಡ್ನಿ ಒಂದು ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಆಗಿರ್ಬೋದು, ಹೃದಯ ರೋಗಕ್ಕೆ ಸಂಬಂಧಪಟ್ಟದಾಗಿ ಆಗಿರ್ಬೋದು, ಇಂಥ ಅನೇಕ ರೋಗಗಳಿಗೆ ತಮ್ಮ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ನಾಳೆ ಹನ್ನೊಂದನೇ ತಾರೀಕು, ಇದೇ ತಿಂಗಳ ಹನ್ನೊಂದನೇ ತಾರೀಕು ಜನತಾ ಸೇವಾ ಶಿಕ್ಷಣ ಸಂಸ್ಥೆ ಎಲ್ಲ ವಿಭಾಗದಲ್ಲಿ ಬಂದ ಒಂದು ಈ ಒಂದು ರೋಗಿಗಳಿಗೆ ಚಿಕಿತ್ಸೆಯನ್ನು ನೀಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರವರು ನಿರ್ವಹಿಸಿದ್ದಾರೆ ನಿರ್ವಹಿಸಲಿದ್ದಾರೆ. ಅದರ ಒಂದು ಹೆಚ್ಚಿನ ಮಾಹಿತಿಯನ್ನು ಶ್ರೀ ಶಿವರಾಮ್ ಸರ್ ಅವರು ಬೆಂಗಳೂರಿಂದ ಬಂದಿರತಕ್ಕಂಥವ್ರು ಇದ್ರ ಬಗ್ಗೆ ತಿಳಿಸ್ಕೊಡ್ಬೇಕಂತಂದು ಅವ್ರಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್.
ಜನತಾ ಸೇವಾ ಶಿಕ್ಷಣ ಸಂಸ್ಥೆ ಹಾಗೂ ಸಪ್ತಗಿರಿ ಆಸ್ಪತ್ರೆ ಇವರ ಸಹಯೋಗದಿಂದ ದಿನಾಂಕ ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರದಂದು ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಸ್ಥಳ ಜನತಾ ಸೇವಾ ಇಂಗ್ಲಿಷ್ ಕನ್ನಡ ಮಾಧ್ಯಮ ಶಾಲೆ, ಪಿ ಯು ಕಾಲೇಜು, ಜುಲೈ ನಗರ, ಗಂಗಾವತಿ. ಇಲ್ಲಿ ಹನ್ನೊಂದನೇ ತಾರೀಕು ಆ ಉಚಿತ ಆರೋಗ್ಯ ಶಿಬಿರವನ್ನು ಏರ್- ಏರ್ಪಡಿಸಲಾಗಿದೆ. ಉಚಿತ ಆರೋಗ್ಯ ಶಿಬಿರ ಅಂದ್ರೆ ಏನೇನೆಲ್ಲ ಇರುತ್ತೆ, ಇಲ್ಲಿ ಯಾವ್ಯಾವ ಸೌಲಭ್ಯಗಳನ್ನ ಆಸ್ಪತ್ರೆಯಿಂದ ಕೊಡುತ್ತೆ ಅನ್ನೋದನ್ನ ನಾವು ನೋಡೋಣ. ಹೃದಯ ಹೃದಯಕ್ಕೆ ಸಂಬಂಧಿಸಿದಂಥ ಕಾಯಿಲೆ ಯಾವುದೇ ಇರ್ಬೋದು, ಹೃದಯಕ್ಕೆ ಸಂಬಂಧಿಸಿದಂಥದ್ದು ಕ್ಯಾನ್ಸರು, ಕಿಡ್ನಿಯಲ್ಲಿ ಸ್ಟೋನ್, ಮತ್ತೆ ಮಹಿಳೆಯರಿಗೆ ಸಮಸ್ಯೆ, ಸ್ತ್ರೀ ರೋಗ ಸಮಸ್ಯೆಗಳು ಏನೇ ಇದ್ರೂ ಕೂಡ ಅವೆಲ್ಲವನ್ನು ಕೂಡ ತಪಾಸಣೆ ಮಾಡ್ತಾರೆ. ಮತ್ತೆ ಗರ್ಭಕೋಶ ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಗುತ್ತೆ. ಮತ್ತೆ ಗಂಟಲು, ಕಿವಿ, ಮೂಳೆ ಈ ಸಂಬಂಧಪಟ್ಟಂಥ ಎಲ್ಲ ಉಚಿತವಾದಂಥ ಆ, ಒಂದು ಶಿಬಿರವನ್ನ ಈ ಒಂದು ಗಂಗಾವತಿಯ ಆ, ಜುಲೈ ನಗರದಲ್ಲಿ ಏರ್ಪಡಿಸಲಾಗಿದೆ. ಈ ಒಂದು ಅನುಕೂಲವನ್ನ ಸಮಸ್ತ ಸಾರ್ವಜನಿಕರು ಪಡೆದುಕೊಂಡು ಇದರ ಅನುಕೂಲವನ್ನು ಪಡ್ಕೋಬೇಕಂತ ನಾವು ಕೇಳ್ಕೊಳ್ತೀವಿ. ಹಾಗೆ ಉಚಿತವಾಗಿ ಎಲ್ಲವೂ ಕೂಡ ಒಂದು ಸರ್ವಿಸ್ ನಡೀತಾ ಇದೆ. ಇಲ್ಲಿ ಸೋಹನ್ ರಾಜ್ ಮೆಹ್ತಾ ಮೂತಾ ಅವರು ಮತ್ತೆ ಹಸನ್ ಮಹಮ್ಮದ್ ಎಂ ಸೊನ್ನೆಖಾನ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಹಾಗೂ ಡಾಕ್ಟರ್ ಎಚ್ ಎಸ್ ಶಿರಿಗೇರಿ, ನರೇಶ್ ಮೂಥಾ ಮತ್ತು ರಾಘವೇಂದ್ರ ಶಿರಿಗೇರಿ ಇವರ ಒಂದು ಆಶ್ರಯದಲ್ಲಿ, ಇವರ ಒಂದು ಸಹಯೋಗದಿಂದ ಈ ಒಂದು ಶಿಬಿರವನ್ನು ಏರ್ಪಡಿಸಲಾಗಿದೆ. ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನುರಿತ ತಜ್ಞರಿಂದ ಈ ಒಂದು ಶಿಬಿರವನ್ನ ಏರ್ಪಡಿಸಲಾಗಿದೆ. ಎಲ್ಲವೂ ಕೂಡ ಉಚಿತವಾಗಿ ನಡೆಯೋದ್ರಿಂದ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಅನ್ನು ಒಳಗೊಂಡಿದ್ದವರಿಗೆ
ಅಲ್ಲ, ತಪಾಸಣೆ ಅಷ್ಟೇ ಉಚಿತನಾ, ಶಸ್ತ್ರಚಿಕಿತ್ಸೆ ಉಚಿತನಾ?
ಎಲ್ಲವೂ ಕೂಡ ಸರ್, ಶಸ್ತ್ರಚಿಕಿತ್ಸೆಯಿಂದ ಹಿಡಿದು ತಪಾಸಣೆ ಎಲ್ಲವೂ ಉಚಿತವಾಗಿರುತ್ತೆ. ರೆಫರ್ ಆಗುತ್ತೆ. ಆ ರೋಗಿಗಳಿಗೆ ಏನಾದರೂ ಪ್ರಾಬ್ಲಮ್, ಹಾರ್ಟ್ ಪ್ರಾಬ್ಲಮ್ ಇತ್ತು ಅಂತಂದ್ರೆ, ಈಗ ಒಂದು ಹಾರ್ಟ್ ಪ್ರಾಬ್ಲಮ್ ಇರೋ ಒಬ್ಬ ಪೇಷಂಟ್ ಒಂದು ಜನರಲ್ ಹಾಸ್ಪಿಟಲ್ ಹೋಗ್ತೀನಿ ಅಂತಂದ್ರೆ ಸಾವಿರಾರು ಆ, ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಬೇಕಾಗುತ್ತೆ. ಆದರೆ ನಮ್ಮ ಸಪ್ತಗಿರಿ ಆಸ್ಪತ್ರೆಯಲ್ಲಿ ಎಲ್ಲವೂ ಕೂಡ ಉಚಿತವಾಗಿರುತ್ತೆ. ಯಾವುದೇ ರೀತಿಯಾದಂಥ ಒಂದು ಚಾರ್ಜಸ್ ಮಾಡೋದಿಲ್ಲ.
ಅಲ್ಲಿ ಏನ್ ಕಾರಣ ಇದೆ ಉಚಿತವಾಗಿ ಏರ್ಪಾಡು?
ಇದು ಜನಸೇವೆ ಉಚಿತವಾಗಿ ನಾವು.
ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಭೀಮಸೇನಾಚಾರ್ಯ ನಾನು. ಸೊ ಅಖಂಡ ಗಂಗಾವತಿ ತಾಲೂಕಿನ ಸಾರ್ವಜನಿಕರಿಗೆ ತಿಳಿಸುವುದೇನೆಂದರೆ, ಆ, ಸಪ್ತಗಿರಿ ಆಸ್ಪತ್ರೆ ಚಿಕ್ಕಸಂದ್ರ ಬೆಂಗಳೂರು ಇವರ ಒಂದು ಸಹಯೋಗದಿಂದ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಉಚಿತ ಆರೋಗ್ಯ ಶಿಬಿರ ಏರ್ಪಡಿಸಲಾಗಿದೆ. ಇದರಲ್ಲಿ ವಿಶೇಷ ಏನಂತಂದ್ರೆ, ಆಲ್ರೆಡಿ ನಮ್ಮ ಮುಖ್ಯೋಪಾಧ್ಯಾಯರೆಲ್ಲ ಹೇಳಿದರು, ನಾನು ಹೇಳೋದಿಷ್ಟೇ, ಈ ಈ ಶಿಬಿರದಲ್ಲಿ ಇ ಸಿ ಜಿ ಮತ್ತು ಎಕೋ ಎರಡು ಉಚಿತವಾಗಿ ಮಾಡಲಾಗ್ತದೆ. ಸೊ ಕಡ್ಡಾಯವಾಗಿ ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು ಮತ್ತು ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ಅಂತಂದ್ರೆ, ಸೊ ಉಚಿತವಾಗಿ ಎಕೋ ಮತ್ತು ಇ ಸಿ ಎರಡನ್ನು ಮಾಡಲಾಗ್ತದೆ. ಇದೇ ಎಕೋ ನಾವೇನಾದರೂ ಹೊರಗಡೆ ಏನಾದರೂ ಮಾಡಿಸ್ಲಿಕ್ಕೆ ಹೋದ್ರೆ ಸಾವಿರಾರು ಗಟ್ಟಲೆ ಅಮೌಂಟ್ ಇರುತ್ತೆ ಅದಕ್ಕೆ. ಸೊ ಹಾಗಾಗಿ ಇದು ಸಾರ್ವಜನಿಕರು ಯಾರೇ ಇರಲಿ, ಸೊ ಯಾರಿಗೂ ಸಮಸ್ಯೆ ಆಗಬಾರ್ದು. ಬಟ್ ಸಮಸ್ಯೆ ಇದ್ದವರು ನಮ್ಮ ಶಿಕ್ಷಣ ಸಂಸ್ಥೆ ಬುಧವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆ ಒಳಗೆ ಯಾವಾಗ ಬಂದರೂ ಕೂಡ ನಾವು ರೆಡಿ ಇರ್ತೀವಿ. ಬಂದು ನಿಮ್ಮ ಆರೋಗ್ಯ ಶಿಬಿರ ತಪಾಸಣೆ ಮಾಡ್ಕೋಬೇಕು ಈ ಕೇಳ್ಬೋದು. ಧನ್ಯವಾದ.